Lakshman murder case ಒಂದು ಹೊಸ ಟ್ವಿಸ್ಟ್ ಪಡೆದುಕೊಂಡಿದೆ. ಯಾಕಂದರೆ ಅಲ್ಲಿ ದಡಿಯಾ ಹರೀಶ್ ಹೆಸರು ಕೇಳಿಬಂದಿದೆ. ಯಾರು ಈ ದಡಿಯಾ ಹರೀಶ್ ಅಲಿಯಾಸ್ ಮೋಟ್ಬೆರಳು ಹರೀಶ್? ಪ್ರಿಯ ವೀಕ್ಷಕರೇ, ಇಲ್ಲಿ ನಿಮಗೆ ಆಶ್ಚರ್ಯವನ್ನುಂಟು ಮಾಡುವ ವಿಚಾರವಿದೆ. ಕೊಲೆಯಾದ ಲಕ್ಷ್ಮಣ್ ಮತ್ತು ಹರೀಶ್ ಪಕ್ಕಾ ದೋಸ್ತಿಗಳು. ಒಂದೇ ಬಡಾವಣೆಯಲ್ಲಿ ಹಿಂದೆ ಮುಂದೆ ಸ್ವಂತ ಮನೆಯನ್ನು ಮಾಡಿಕೊಂಡಿದ್ದವರು. ಆದರೆ ಹರೀಶ್ ಫೀಲ್ಡ್ನಲ್ಲಿ ಲಕ್ಷ್ಮಣನಿಗಿಂತ ಹಳಬ. Ra Newsನಲ್ಲಿ ನೀವು ಅಂಡರ್ವರ್ಲ್ಡ್ ರೀಲೋಡೆಡ್ ಪಾರ್ಟ್ 4 ನೋಡಿರಬಹುದು. ಅಲ್ಲಿ ಹರಿಯ ವಿಚಾರ ಬರುತ್ತೆ. ತಮ್ಮಯ್ಯ ಮತ್ತು ಕೊರಂಗುವಿನ ಪಕ್ಕ ಹುಡುಗನಾದ ಹರೀಶ್ ವಿಚಾರ ಬರುತ್ತೆ. ಅದೇ ಹರಿ ಕೊಲೆಯ ವಿಚಾರದಲ್ಲಿ ಇದೇ ಈಗ ಕೇಳಿ ಬಂದಿರುವ ದಡಿಯಾ ಹರೀಶ್ ಹೆಸರು ಕೂಡ ಇದೆ. ಅಂದರೆ ಅಂದಿನ ಹರಿಕೊಲೆಯ ಕೇಸ್ನಲ್ಲಿ ಇದೇ ಈಗ ಸುದ್ದಿಯಾಗಿರುವ ದಡಿಯಾ ಹರೀಶ್ ಕೂಡ ಇದ್ದ. ಸುಮಾರು 1995ರಲ್ಲಿ ಇದ್ದ mullama ನ ಟೀಮ್ನಲ್ಲಿ ಹರೀಶ್ ಕೂಡ, ಅಂದರೆ ದಡಿಯಾ ಹರೀಶ್ ಕೂಡ ಪ್ರಮುಖವಾದ ಪಂಟರ್. Thimenahalli ಯಲ್ಲಿ ಅಂದಿಗೆ 90ರ ದಶಕದಲ್ಲಿ ನಡೆಯುತ್ತಿದ್ದ ಭೀಕರ ಗ್ಯಾಂಗ್ವಾರ್ನಲ್ಲಿ ದಡಿಯಾ ಹರೀಶ್ mullama ನ ಪಡೆಯಲಿದ್ದ. ಮುಂದೆ mullama ನ ಪಡೆಯಲ್ಲಿ rama lakshmana ಸೇರ್ಪಡೆಯಾದ ಮೇಲೆ ಲಕ್ಷ್ಮಣ ಹರೀಶನ ಸಂಪರ್ಕಕ್ಕೆ ಬಂದ. ಇಬ್ಬರು ಒಳ್ಳೆ ದೋಸ್ತಿಗಳಾಗಿದ್ದರು. So coming to Lakshman murder case, ಪಕ್ಕಾ ದೋಸ್ತಿಗಳಾಗಿದ್ದ ಲಕ್ಷ್ಮಣ ಮತ್ತು ದಡಿಯಾ ಹರೀಶ್ ಇತ್ತೀಚೆಗೆ ದುಶ್ಮನಗಳಾಗಿದ್ದರು. ತಾವರೆಕೆರೆಯ ಜಮೀನಿನ ವಿಚಾರದಲ್ಲಿ ಡಿಸ್ಪ್ಯೂಟ್ ಆಗಿತ್ತು. ಹಾಗಂತ ಖುದ್ದು ಲಕ್ಷ್ಮಣರವರ ಪತ್ನಿ ಮಾಧ್ಯಮಗಳಿಗೆ ಹೇಳಿದ್ದಾರೆ. ಮಾತ್ರವಲ್ಲ, ಲಕ್ಷ್ಮಣ್ ಮರ್ಡರ್ ಕೇಸ್ನಲ್ಲಿ ಬಂದಿಯಾಗಿರುವ ವರ್ಷಿಣಿ ಸ್ವತಃ ದಡಿಯಾ ಹರೀಶ್ ಮಗಳು. ಹರೀಶ್ ಸಾಥಿಲ್ಲದೆ ರೂಪೇಶ್, ಹೇಮಂತ್, ಕ್ಯಾಟ್ರಾಜ ಲಕ್ಷ್ಮಣ್ ಕೊಲೆಗೆ ಕೈ ಹಾಕಲು ಸಾಧ್ಯವೇ ಎಂಬೆಲ್ಲ ವಿಚಾರಗಳು ತನಿಖೆಯಿಂದ ತಿಳಿದು ಬರಬೇಕಿದೆ. ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.